ಮಲಗಿದಾಗ ಬರಬೇಡ,
ಮಲ್ಕೊಂಡಾಗ ಬರಬೇಡ.
ಮೂರು ಚಂಜ ಬರೋದು ನೀ ಬಿಡಬೇಡ.
ಹೌದಲ್ಲ, ಆ ಮೂರು ಚಂಜಿಲಿ ಬರುದ ನೀ ಬಿಡಬೇಡ ಅಂತ ಹೇಳ್ತಾರೆ ಮಾಸ್ತರ.
ಎಷ್ಟ್ ಚಂದ ಹೇಳ್ತಾನ ಕವಿ.
ಹೌದೌದ್ರಿ ಮಾಸ್ತರ.
ಹಾ
ಅದಕ್ಕ ಹೆಂಗ ಬಂದ ಹೆಣ್ಣು ಮಕ್ಕಳು ಕೂಡ ಸಂಘ ಮಾಡ್ಯಾರು, ಸಂಸಾರ ಹೆಂಗ ಮಾಡ್ಯಾನು ನೋಡತಮ್ಮ.
ಹಾ ಸಂಸಾರ ಮಾಡಿ ಹೋಗ್ಯಾನು. ಹಾ ಹತ್
ಮೊದಲು ಏನ್ ಮಾಡ್ಬೇಕಾಗೈತ್ರಿ?
ಮೊದಲೇನ್ ಮಾಡ್ಬೇಕ್ರಿ?
ಪ್ರಪಂಚ ಮಾಡ್ಬೇಕಾಗೈತಿ ಮಾಸ್ತರ.
ಪ್ರಪಂಚ ಮಾಡಿ ಪಾರಮಾರ್ಥ ಮಾಡ್ರ ಮುಕ್ತಿ ಸಿಗ್ತದ.
ಹೌದಲ್ಲ, ಪ್ರಪಂಚ ಮಾಡಿ ಪಾರಮಾರ್ಥ ಮಾಡಿದಾಗ ಈ ನಾಲ್ಕು ಮಂದಿ ಸಿಂಧೂರದವ್ರು ಏನು ಬಂದಾರ್ಲ?
ಮುಕ್ತಿ ಆಗ ಮುಕ್ತಿ.
ಹೌದೌದಲ್ಲ, ಸಿಂಧೂರದವ್ರ ಏನು ಬಂದಾರ್ಲ, ಇವ್ರಿಗೆ ನಾಲ್ಕು ಮಂದಿ ಅವಾಗ ಮುಕ್ತಿ ಸಿಗ್ತೈತಿ ಮಾಸ್ತರ.
ಹಾನ್ರಿ, ಹೌದ್ರಲ್ಲ.
ಮತ್ ಇವ್ ನಾನಾ ದೊಡ್ಡವ, ನಾನಾ ದೊಡ್ಡವ, ನಾನಾ ದೊಡ್ಡವ ಅಂತ ಇವ್ ಸಾಯಕತ್ತೇನ್ರಿ.
ಸಾಯಿಲ್ ಸಾಯಿಲ್
ಅದಕ್ಕ ಕವಿ ಹೆಂಗ ಹೇಳ್ತಾನಪ್ಪ ಅಂದ್ರ, ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ ಕೋಟಿ, ಈ ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ನಿನಗಾಗಿ ಸತ್ತವರನ್ನು ಒಬ್ಬರನ್ನು ಕಾಣಿ ಹೇ ರಾಮನಾಥ ತಿಳ್ತಾರ.
ಹೆಂಗ ಹೇಳ್ತಾನ್ರಿ? ಹಾ ಹೌದ್ರಲ್ಲ, ಹೌದು, ಬರೋಬ್ಬರ ಐತ್ರಿ.
ನಿಮ್ಮ ಅಪ್ಪಗಾಗಿ ತಮ್ಮ ಯಾರೋ ಬಡ್ಕೊಂಡು ಸತ್ತಿಲ್ಲ.
ಇಲ್ಲ.
ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಆಸ್ತಿ ಅಂತಸ್ತು ಇತ್ತಪ್ಪ ಅಂದ್ರ ನಿಮ್ಮ ನಿಮ್ಮ ಒಳಗ ಜಗಳ ಹತ್ತಿ ಬಿಡ್ತೈತಿ.
ಹಾ ಚಾಲೂ ಆಕತ್ರಿ ಅಲ್ಲಿ.
ನಿಮ್ಮ ನಿಮ್ಮ ಅಂದ್ರ ಕೂತವ್ರಿಗೆಲ್ಲ ಅಲ್ರಿ ಇದ.
ಹಾ
ಇವ್ರೇನು ಬಂದಾರಲ್ಲ ನಾಲ್ಕು ಮಂದಿ ಜತ್ತ ತಾಲೂಕ ಸಾಂಗ್ಲಿ ಜಿಲ್ಲಾ ಸಿಂಧೂರ್ದವ್ರು ಏನು ಬಂದಾರಲ್ಲ, ಬರೀ ಅಣ್ಣ ತಮ್ಮರೊಳಗ ಬರೀ ಒಂದು ಸಾಲ ಹೊಲ ಹೆಚ್ಚು ಹೋತಂದ್ರ ಹೌದಲ್ಲ, ಹೋತ ಜತ್ತ ಪೊಲೀಸ್ ಸ್ಟೇಷನ್ ಹೋಗಿ ಬಿಡ್ತೈತಿ ಬಿರಾಜ್ ತಮ್ಮ.
ಹೌದು. ಹಾ ಬಂದಾರು. ಜತ್ ತಾಲೂಕು ಹೋತ. ಹಾ
ಹಂಗೇನ್ ಮಾಡಾಕ್ ಹೋಗ್ಬೇಡ ತಮ್ಮ.
ತಿಳಿದು ನಡಿ.
ತಾಯಿ ದೊಡ್ಡಕ್ಕಿದಾಳ, ಹೆಣ್ಣು ದೊಡ್ಡಕ್ಕಿದಾಳ, ತಂಗಿ ದೊಡ್ಡಕ್ಕಿದಾಳ, ಮಗಳು ದೊಡ್ಡದಕ್ಕಿದಾಳ.
ಹಾ
ಇದನ್ನ ಬಿಟ್ಟು ನಿಮ್ಮ ಅಪ್ಪಂದ ಏನಾರ ಕಾರವಾರ ಇತ್ತಂದ್ರ ಈ ಮೈಂದ್ರಿಗೆ ಊರಾಗ ನಿನ್ನ ತಿಂಡಿ ಇದ್ದಿದ್ದು ತೀರ್ಸ್ಕೊಂಡು ಹೋಗುತ್ತಮ್ಮ.
ಹೇಳ. ಹೌದ್ರಲ್ಲ.
ಅದಕ್ಕ ಕವಿ ಹೆಂಗ್ ಹೇಳ್ತಾನಪ್ಪ ಅಂದ್ರ, ತಿಂಡಿ ತೀರಿರ್ಬೇಕು ಮಾಸ್ತರ.
ಹೆಂಗ ಹೇಳ್ತಾನ್ರಿ? ತಂಡಿ ಬಿಟ್ಟಿರ್ಬೇಕ,
ಹೌದಲ್ಲ, ತಂಡಿ ಬಿಟ್ಟಿರ್ಬೇಕ್ರಿ. ಮೈ
ಹರಿಯಾಗದ 4 ರೂಪಾಯಿ ರೊಕ್ಕ ಆಗಿರ್ಬೇಕು.
ಹೋಗೋ ಹೊತ್ನ್ಯಾಗ ನಾಲ್ಕು ದುಡ್ಡು ರೊಕ್ಕ ಮಾಡ್ಕೊಂಡು ಮನಿಗೆ ಹೋಗ್ಬೇಕು 3 ದಿನಕ್ಕ ಮಾಸ್ತರ.
ಹೇಳ್ತಾನ ಹೇಳ್ತಾನ ಶೇ.
ಹೇಳ್ತಾನ ಅವ ಧಾರವಾಡ ಸೇತು ಮಾಸ್ತರ್ ಶಾಣೆ ಅದಾನ, ಕಡ್ಡಿ ಬಡಿ ಮಾಸ್ತರ್ ಶಾಣೆ ಅದಾನ, ಆ ಪೇಟೆಲ್ದ ಹುಡುಗ ಅವ ಶಾಣೆ ಅದಾನ.
ಹಾ ಹೌದ್ರಲ್ಲ. ಹಾ
ಅವತ್ತು ನಾಲ್ಕು ಮಂದಿನ ಶಾಣೆ ಅದಾರ್ರಿ ಮಾಸ್ತರ್.
ಹೌದ್ರಿ.
ನೋಡೋಣ ಹೆಂಗ ಬರ್ತಾರ ಹೇಳು.
ಎಲ್ಲ ಊರಾಗ ಬೇರೆ ಮಾಡತ್ತಾರ.
ನಡಿ
ಎಲ್ಲಾ ಊರಾಗ ಬೇರೆ ಮಾಡ್ತೀರಿ ಮಾಸ್ತರ್, ಈ ಊರಾಗ ಬೇರೆ ಮಾಡಾಕತ್ಯಾರ.
ಇಲ್ಲಿ ಬೇರೆ ನಡಿ ಸೇರ್ರಿ. ಮಾಡ್ಲಿ ಮಾಡ್ಲಿ ನಡಿ.
ಬರ್ಲಿ ಮಾಸ್ತರ್. ಏ ಅಡವಾಡಿವೆ ನೀನು ಬಂದಾರೋ, ಏ ಸಣ್ಣ ತಮ್ಮ ನಾನಗ, ಏ ಬಲಗಡಿಯಿಂದ ನೀನು ಬಂದಾರ ಹಿರಿಯ ಅಣ್ಣ ನನಗ.
ಅಣ್ಣನಗ
ಏ ಬಲಗಡಿಯಿಂದ ನೀನು ಬಂದಾರ ಹೇಳಿ
ಅನ್ನ
ಏ ಕಾಲ ಕಡಿಮೆ ನೀನು ಬಂದಾರೆ. ಏ ಆಳ ಮಗ ನಾನ. ಏ ತಲಿಯ ಕಡೆಯಿಂದ ನೀನು ಬಂದಾರ ತಂದೆಯಾಗು ನನಗ. ಏ ತಲಿಯ ಕಡೆಯಿಂದ ನೀನು ಬಂದಾರ ತಂದೆಯಾಗು ನನಗ. ಏ ಹೊಟ್ಟಿ ಕಡಿಮೆ ನೀನು ಬಂದಾರೆ.
ಏನಾತ್ರಿ ಅವಾಗ?
ಏ ಹೊಟ್ಟಿ ಮಗ ನಾನಗ. ಏ ಬೆನ್ನ ಕಡೆಯಿಂದ ನೀನು ಬಂದಾರ ಗುರುವಾಗಿ
ಬಂದು ನಾನ
ನಾಲ್ಕು ಮಂದಿ ಗುರುವಾಗಿ ಬಂದ ಪೇಟೇಲ ನಾವ ಗುರುವಾಗಿ ಬಂದ. ಏ ಸರಿಯಾಗಿ ಬಂದ ಸಂಗ ಮಾಡಬೇಕು.
ಗೊತ್ತನವ್ರಿ ಕೇಳಿದ ಅಮ್ರ ಡೇಬಿ.
ನ್ಯಾಯ ದೈವರ ಕೈಯಾಗ. ಇದರಂತೆ ಕೇಳು ಶಾನೆ ಶಾಯಿರ ತರಿವಿ ಕೇಳ್ತೀನ ನಿನಗ.
ಗಪ್ಪಾರ್ಲಿ.
ಏ ಇದರಂತೆ ನಿನ್ನ ಶಾನೆ ಶಾಯಿರ ತರಿವಿ
ತರಬೇಗೆ ಹೇಳತೀನ.
ಕೊಡೆ. ಕೇಸ ದಿವಸ ನೀನು ಬಂದರೆ ಹೇ ಶಿವಾಗ ಸಿಟ್ಟ.
ಏ ಮಂಗಳವಾರ ದಿವಸ ನೀನು ಬಂದಾರ ಜಗದಂಬಗಳ ಸೇಟ. ಏ ಮಂಗಳವಾರ ದಿವಸ ನೀನು ಬಂದಾರ ಜಗದಂಬಗಳ ಸೇಟ. ಏ ಬುಧವಾರ ದಿವಸ ನೀನು ಬಂದರೆ
ಅವಾಗ ಏನಾಕೈತ್ರಿ?
ಏ ಬುಧ ಹೋದನ ಹೊಂಟ. ಏ ಗುರುವಾರ ದಿವಸ ನೀನು ಬಂದಾರ ಗುರು ಹೊಂಟ. ಮೂರು ಮಂದಿ ಗುರು ಹೊಂಟ. ಏ ಶುಕ್ರವಾರ ದಿವಸ ನೀನು ಬಂದರೆ
ಅವಾಗೂ ಏನಾಕೈತ್ರಿ?
ಏ ಲಕ್ಷ್ಮೀ ಹೊದಳ ಹೊಂಟ. ಏ ಶನಿವಾರ ದಿವಸ ನೀನು ಬಂದಾರ ಶನಿ ಕಡವ ಪೇಟ.
ಹಾ.
ನಾಲ್ಕು ಮಂದಿಗೆ ಶನಿ ಕಡವ ಪೇಟ. ಏ ಐತಾರ ದಿವಸ ನೀನು ಬಂದರೆ ಏ ಕಂಡು ಪಾದ ಕೆಟ್ಟ.
ಅವಾಗ ಏನ್?
ಏ ನಮ್ಮ ಬದಿಯಲ್ಲಿ ಬರ್ಲಿಲ್ಲ ಅಂದಾರ ಗೋತ್ರ ಕಟ್ಕೊಂಡು ಶ್ರಾಪ. ಏ ನಮ್ಮ ಬದಿಯಲ್ಲಿ ಬರ್ಲಿಲ್ಲ ಅಂದಾರ ಗೋತ್ರ ಕಟ್ಕೊಂಡು ಶ್ರಾಪ. ಏ ಬಾಳಿಗೆರಿ ಅಪ್ಪನು ಸಾವ್ರೆ ಏ ಸಂಗ ಮಾಡದಿದ್ದರ ದೋಷ ನನ್ನ ಬದಿಯಲ್ಲಿ ಬರ್ಲಿಲ್ಲ ಅಂದರ ನಗರ ಕಟ್ಕೊಂಡು ಶ್ರಾಪ. ಗಾಡಿ.
ಮತ್ತೇನತ್ತಾರ ಮಾಸ್ತರ?
ಮತ್ತೇನತ್ತಾರ್ರಿ?
ಖ್ಯಾಲಿ ಒಂದ್ ಏನ್ ಹೇಳ್ತಾರ್ರಿ?
ಏನ್ ಹೇಳ್ಯಾರ್ರಿ?
ಬರಿಗಾಲಲ್ಲೇ ಬಿಸಿಲಾಗ ನಡೆದಾರ ಏನೂ ಆಗಲಿಲ್ಲ, ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂದಿನ ಕಾಲ ಅಂತ ಹೇಳ್ತಾರ್ರಿ.
ಹಾ, ಬರಿಗಾಲ ಅಂದ್ರೆ ಏನ್ರಿ?
ಹೌದಲ್ಲ, ಬರಿಗಾಲ ಅಂದ್ರೆ ಯಾವ್ದೈತಿರಿ?
ಕಾಲಂದ್ರ ಸಾವ.
ಹೌದಲ್ಲ, ಕಾಲ ಅಂದ್ರೆ ಸಾವ.
ಹೆಣ ನಡೆಯತ್ತೇನ್ರಿ?
ಹೌದಲ್ಲ, ಹೆಣ ಎಂದು ನಡೆಯಂಗಿಲ್ಲ ಮಾಸ್ತರ.
ಕಾಲಂದ್ರ ಸಾವು ನಿರ್ಣಯ ಬತ್ತಲ್ಲಿ, ಹೌದಲ್ಲ?
ಹೌದೌದಲ್ಲ ಮಾಸ್ತರ? ಹಾ, ಹೆಂಗೈತಿರಿ?
ಇದೇ ರೀತಿ ನೋಡು ಮಾಸ್ತರ. ಯಾಕಂದ್ರೆ ಈ ಗುರುಗಳು ಹೋಗ್ಯಾರ ಎದ್ದಿಲ್ಲ.
ಹೌದಲ್ಲ, ಈಗ ನಮ್ಮ ಗುರುಗಳು ಎದ್ದು ಹೋಗ್ಯಾರ ಎಂದವ್ರೆ ಗೈಬಿಷ ಬರ್ತಾನೆ ಹೆಂಗ್ ನೋಡ್ರಿ.
ಪಂಚೀಕರಣ ಒಳಗೆ ಮಾಡಿದಂತ ಪದ್ಯ ನೋಡ್ರಿ ಮಾಸ್ತರ್.
ಹುಡುಗ ಹುಡುಗ ಸಿಂಧೂರ್ ಹುಡುಗ ಹೆಂಗ ಬರ್ತಾನ ನೋಡ್ರಿ, ಜಾಮೀನ್ ಮೇಲೆ ಬಿಟ್ಟಂಗ ಆಗೈತ್ರಿ.
ಹಾ ಹಾ,
ನನಗ್ ಹೇಳ್ತಾನ್ರಿ, ಹಂದಗುಂದ ಆಯಿ ಬಾಳ ಬೆರಿಕಿದಾಳ ಅಂತ ಹೇಳ್ತಾನ.
ಅದಾಳತ್ತ ಹೇಳ್ತಾನು.
ಹೌದು
ಏನ್ ಕೆಲ ಮಾಸ್ತರ್ ಉಪ್ಪಿಟ್ಟ ತೆಗಿತಾನೆ ನಿಮ್ಮದ
ಹೌದಲ್ಲ ಮಾತ್ರ. ಅದಕ್ಕ ಕವಿ ಹೆಂಗ್ ಹೇಳ್ತಾನ ನೋಡ್ಲಿ ಮಾಸ್ತರ, ನುಡಿದರೆ ಮುತ್ತಿನ ಹಾರದಂತಿರ್ಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರ್ಬೇಕು, ನುಡಿದರೆ ಲಿಂಗ ಮೇಚಿ ಹೌದು ಹೌದು ಅನ್ಬೇಕ ತಮ್ಮ.
ಹೆಂಗ ಹೇಳ್ತಾನ್ರಿ? ಹೌದ್ರಲ್ಲ, ನುಡಿದರೆ ಇವ್ರು ಹೆಂಗ ಮಾಡಾಕತ್ತಾರ್ರಿ?
ಇವ್ರ ಹೆಂಗ ಬರ್ತಾ ಹೆಂಗ ನೋಡ್ರಿ, ನುಡಿದರೆ ಕಚಿಬಿಚಿ ಅಂತೆ ನುಡಿದಿರ್ಬೇಕು.
ಹಾ
ಪೆಟಲ್ದ ಹುಡುಗ ಹೆಂಗ ಬರ್ತಾನ ನೋಡ್ರಿ.
ಆ ಕಡೆ ಹೋಗಿರ್ಬೇಕು ಅಂತ ಹೇಳ್.
ನೋಡ್ರಿ,
ಹೌದಿಲ್ಲ, ನುಡಿದರೆ ಕಚಿಪಿಚಿ ಅಂತೆ ನುಡಿದಿರ್ಬೇಕು.
ಹೌದ್ರಿ.
ಆ ಸಮಾಧಾನ ಬಿಡ್ರಿ ಮಾಸ್ತರ್, ಅದಕ್ಕೆ ಬೇಡ್ರಿ.
ಇರ್ಲಿ ಇರ್ಲಿ, ಯಾಕಂದ್ರ ಇದು ಸಣ್ಣ ಹುಡುಗ ಅವ್ರ ಕತೆ ಏನು ಸಣ್ಣ ಹುಡುಗರ ನೋಡಿ ಅಡ್ಡ
ಹೌದೌದ್ರಿ,
ಈ ನಡುವಿನ ತೋರಿ, ನಡುವಿನ ದೊಡ್ಡ ಕ್ವಾಣ ಕೂತೈತ್ ನೋಡ್ರಿ.
ಇಲ್ಲ, ಸಣ್ಣ ಅಡ್ಡು ಏನದಾವ್ರಲ್ಲ, ಸಣ್ಣ ಹುಡುಗರದಾವ್ರಿ.
ಹೌದೌದ್ರಲ್ಲ, ಹಾ ಹೌದ್ರಲ್ಲ.
ಸೂರ್ಯನಿಂದ ಮತ್ತ ತಾಯಿಂದೊಂದ ಅವ್ರನ್ನ ಕೇಳ್ರಿ.
ತಾಳಿನ ಒಂದು ಮಾಸ್ತರ ಜಗ್ಗಾಡ್ಬೇಕ್ರಲ್ಲ,
ಯಾಕೆ ಇಂಥ ಕಲಾವಿದರು ಪ್ರೋತ್ಸಾಹ ಮಾಡ್ಬೇಕಾಗ್ತದ.
ಮಾಡ್ಬೇಕಾಕೈತ್ರಿ.
ಅದಕ್ಕಾಗಿ ಯಾಕಪ್ಪ ಅಂತಂದ್ರ ನಿಮ್ಮ ರಾವಣಗ 6 ಕೋಟಿ ಆಯುಷ್ಯ.
ಏನಾಗೈತ್ರಿ? ಹೌದ್ರಲ್ಲ, ಹೌದಲ್ಲ. ಇವ್ರು ರಾವಣಗ 6 ಕೋಟಿ ಅವಿಸಿ.